ಹಾಯ್ ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗಣೇಶ ಹಬ್ಬಕ್ಕೆ ಕಡ್ಲಿ ಉಸುಳಿಯನ್ನು ಮಾಡತ್ತೀನಿ. ಕಡ್ಲಿ ಉಸುಳಿ ಮಾಡೋಕೆ ಇಲ್ಲಿ 1 ಕಪ್ಪಷ್ಟು ಕಡ್ಲಿ ಕಾಳನ್ನು ತೊಗೊಂಡಿನಿ. ಕಡ್ಲಿ ಕಾಳನ್ನು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ನೀರು ಹಾಕಿ ಒಂದೆರಡು ಸಲ ಕ್ಲೀನಾಗಿ ತೊಳೆದ್ಬಿಟ್ಟು ಇವನ್ನ ನೆನೆಯಾಕೆ ಇಟ್ಟಿನಿ ನಾನು ರಾತ್ರಿ. ನೋಡಿ, ಕಡ್ಲಿ ಕಾಳು ನೆಂದಾವು. ಇವಾಗ ಕುಕ್ಕರ್ಗೆ ಕಡ್ಲಿ ಕಾಳು ಹಾಕ್ಕೊಳಕತ್ತೀನಿ. ಕಡ್ಲೆಕಾಳು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಕುದಿಯಾಕ ನೀರು ಹಾಕಿಬಿಟ್ಟು ಮತ್ತು ಸ್ವಲ್ಪ ಉಪ್ಪು ಹಾಕೀನಿ. ಉಪ್ಪು ಹಾಕಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ಸೀಟಿ ಹೊಡ್ಯಾಕ ಇಟ್ಟಿದ್ದು ನಾನು. ಇವಾಗ ಕಡಲೆಕಾಳು ಕುದ್ದಾವು ನೋಡಿ, ಕಡಲೆಕಾಳೆಲ್ಲ ಕುದ್ದಾವು. ಇವನ್ನ ನೀರು ಬಸ್ಯಾಕ ಹಾಕೊಂಡೆ ನಾನು ಒಂದು ಸಾಣಿಗೆಗೆ. ಇವಾಗ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡು ನಾನು ಮಸಾಲೆ ರುಬ್ಬಕ್ಕೆ. ಇಲ್ಲಿ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡೀನಿ, ಮತ್ತು ಸ್ವಲ್ಪ ಶುಂಠಿ, ಇಲ್ಲಿ ಒಂದು 3 ಹಸಿಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕ್ಕೊಂಡೇನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದನ್ನ ರುಬ್ಕೊಂಡು ಬಂದೀನಿ. ಇವಾಗ ಇಲ್ಲಿ ಕಡಾಯಿ ಇಟ್ಕೊಂಡು ನಾವು ಒಲೆ ಮ್ಯಾಗ ಒಂದು, ಅದಕ್ಕೆ 1 ಸ್ಪೂನ್ ಅಟ್ಟ ಎಣ್ಣೆಯನ್ನು ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸ್ವೆ ಹಾಕ್ಕೊಂಡೀನಿ, ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕಿದ ಮ್ಯಾಗ ಇವು ಸ್ವಲ್ಪ ಎಣ್ಣೆ ಒಳಗೆ ಚಟಪಟ ಅನ್ನೋ ಮಟ್ಟ ಬಿಟ್ಟು ಕೇಸಿಂದ ಇವಾಗ ನಾನು ರುಬ್ಕೊಂಬಂದಿದ್ದ ಮಸಾಲೆನ ಹಾಕ್ಕೊಂಡೀನಿ. ಮತ್ತು ಹಾಗೆ ಸೈಡಿಗೆ ಇಲ್ಲಿ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ, ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ ನಾನು, ಮತ್ತು ಸ್ವಲ್ಪ ಅರಿಶಿಣ ಪೌಡರ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಕತ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದೆಲ್ಲ ಹಸಿ ಇದಾಗೋ ಮಟ್ಟ ಹುರ್ಕು ಮಿಕ್ಸ್ ಮಾಡಿಬಿಟ್ಟು ಇವಾಗ ಕಡ್ಲೆಕಾಳನ್ನು ಹಾಕ್ಕೊಳಕತ್ತೀನಿ ನಾನು. ಕಡ್ಲೆಕಾಳು ಹಾಕಿಬಿಟ್ಟು ಇದನ್ನ ಮಿಕ್ಸ್ ಮಾಡತ್ತೀನಿ.
ಇದ್ರೊಳಗಿನ ಕಡ್ಲೆಕಾಳಿನ ನೀರೆಲ್ಲ ಇದಾಗೋ ಮಟ್ಟ ಸ್ವಲ್ಪ ಮಿಕ್ಸ್ ಮಾಡಬೇಕು. ನೀರೆಲ್ಲ ಹಿಂಗೋ ಮಟ್ಟ. ಇವಾಗ ನಾನೆಲ್ಲ ಮಿಕ್ಸ್ ಮಾಡೀನಿ. ಸ್ವಲ್ಪ ಲಿಂಬೆಯನ್ನು ಹಿಂಡ್ಕೊಳತ್ತೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ ನಾನು. ಕೊತ್ತಂಬರಿನೂ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡಿ, ಕಡ್ಲೆಕಾಳು ಉಸುಳಿ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ನೋಡಿ, ಒಂದು ಬೌಲ್ಗೆ ಹಾಕ್ಕೊಂಡೆ ನಾನು. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.